ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ಹೆಸರು ಅಭಯ್ ಚಂದ್ರು ಅಂತ, ಚಲನಚಿತ್ರ ನಾಯಕ ನಟ. ಆ, ಈ ಒಂದು ಕಾರ್ಯಕ್ರಮಕ್ಕೆ ನಾಗರಾಜ್ ಅವರು ಹಾಗೆ ಅವರ ಕುಟುಂಬದವರು ಒಂದು ಹನ್ನೆರಡನೇ ವರ್ಷ ಕುಂಭಾಭಿಷೇಕನ ಮಾಡ್ಕೊಂಡಿದ್ದಾರೆ. ಆ, ನಿಜವಾಗ್ಲೂ ಈ ಸೇವೆಯಲ್ಲಿ ಅವರು ಇದೇ ಥರ ಸೇವೆ ಒಂದು ನೂರು ವರ್ಷ ಕುಂಭಾಭಿಷೇಕ ಆಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ್ಯಂಡ್ ನನ್ನ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿರೋದು ತುಂಬ ಖುಷಿ ಕೊಟ್ಟಿದೆ. ಆ, ಆ, ನಮ್ಮ ಅಯ್ಯಪ್ಪ ಸ್ವಾಮಿ ಹಾಗೆ ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ಆ ಒಂದು ಆಶೀರ್ವಾದ. ಆ್ಯಂಡ್ ನಮ್ಮ ಸ್ನೇಹಿತರಾದ ಸುಧಾಕರ್ ಅವ್ರಿಗೂ ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿರೋದಕ್ಕೆ. ಎಲ್ಲ ಒಳ್ಳೇದಾಗಲಿ.
ರಮೇಶ್ ಅಂತ, ನಾವು ಕೆ ಆರ್ ಪುರ ಕ್ಷೇತ್ರ ಜನರಲ್ ಸೆಕ್ರೆಟರಿ.
ಮತ್ತೆ ವಿಶೇಷ ಪೂಜೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ದೇವಸ್ಥಾನಗಳು ಇವತ್ತು ಜೀರ್ಣೋದ್ಧಾರ ಆಗಬೇಕು ಎಲ್ಲ ಕಡೆನೂ. ಈ ಥರ ಅಯ್ಯಪ್ಪನ ದೇವಸ್ಥಾನ, ಅಣ್ಣ ತಮ್ಮಂದ್ರು ಇರೋ ಮೂರು ದೇವಸ್ಥಾನ ಅಂದರೆ ಇದೇ ಅನ್ನಿಸ್ತದೆ ನನಗೆ ಫಸ್ಟ್ ಫಸ್ಟ್ ಬಂದಿರೋದು. ಎರಡು ಸುಬ್ರಹ್ಮಣ್ಯ ದೇವಸ್ಥಾನ, ಗಣಪತಿ ದೇವಸ್ಥಾನ, ಆಮೇಲೆ ಅಯ್ಯಪ್ಪನ ದೇವಸ್ಥಾನ, ಮೂರು ಒಂದು ಕಡೆ ಇರೋ ದೇವಸ್ಥಾನ ಅಂದರೆ ಇದು. ಇವತ್ತು ಹನ್ನೆರಡನೇ ವರ್ಷ ಕುಂಭಾಭಿಷೇಕಕ್ಕೆ ಏನು ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸ್ತವ್ರೆ, ಅದಕ್ಕೆ ಕರೆದಿದ್ದಾರೆ. ನಾವು ಆಶೀರ್ವಾದ ತೊಗೊಳಕ್ಕೆ ನಾವು ಬಂದಿದ್ದೀವಿ. ಇವತ್ತು ಅವರ ಅನುಗ್ರಹ, ಅವರ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ. ಎಲ್ಲರೂ ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಮ ಏನು ದೇವ್ರನ್ನ ಯಾರು ಇಷ್ಟಪಟ್ಟು ಬಂದು ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗ್ತಾರೋ ಎಲ್ಲರೂ ಒಳ್ಳೇದಾಗಲಿ ಅನ್ನೋದು ನಮ್ಮ ಆಸೆ. ಎಲ್ಲರೂ ಒಳ್ಳೇದಾಗಲಿ ಅಂತ.
ವರ್ಷದ ಹಳೆಯ ದೇವಸ್ಥಾನ ಇದು. ಭಾಳ ಅಚ್ಚುಕಟ್ಟಾಗಿ ಭಕ್ತಿಯಿಂದ ಇದು ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಆ ದೃಷ್ಟಿಯಿಂದ ಇವತ್ತು ನಾನು ಕೂಡ ಸ್ವಾಮಿನ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿಕೊಂಡು ಲೋಕಸಭಾ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಒಗ್ಗಟ್ಟಾಗಿ ಇವತ್ತು ಏನು ಕೆಲಸ ಮಾಡ್ತಾ ಇದೆ, ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನು ಗೆಲ್ಲಬೇಕು. ಮತ್ತು ದಕ್ಷಿಣ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರು, ಜೆ ಡಿ ಎಸ್ ಮುಖಂಡರು ಒಗ್ಗಟ್ಟಾಗಿ ನಾವು ಚುನಾವಣಾ ಪ್ರಚಾರವನ್ನು ಮಾಡ್ತಾ ಹೋಗ್ತೀವಿ. ಆ ದೃಷ್ಟಿಯಿಂದ ನಮ್ಮ ಅಭ್ಯರ್ಥಿ ಒಳ್ಳೆಯ ಒಂದು ಮಾರ್ಜಿನಲ್ಲಿ ಗೆಲ್ತಾರೆ. ಕಾರಣ ಅಂದರೆ ಜೆ ಡಿ ಎಸ್ ಅವರು ನಮ್ಮ ಜೊತೆ ಸೇರ್ಪಡೆ ಆದಾಗಿಂದ ಒಂದು ಒಳ್ಳೆಯ ಶಕ್ತಿ ಬಂದಿದೆ ನಮಗೆ. ಆ ದೃಷ್ಟಿಯಿಂದ ಎಲ್ಲ ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ಕುಮಾರ ಒಂದು ದೇವೇಗೌಡರು ಏನೋ ಒಂದು ಆದೇಶವನ್ನು ಮಾಡಿದ್ದಾರೆ, ನಮ್ಮ ಮೋದಿಯವರು ಒಂದು ಅಮಿತ್ ಶಾ ಅವರ ಒಂದು ಆದೇಶದ ಮೇರೆಗೆ ಒಂದು ಮೈತ್ರಿ ಧರ್ಮವನ್ನು ಪಾಲಿಸಿಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಚುನಾವಣೆ ಮತ್ತೊಮ್ಮೆ ಮೋದಿಯವ್ರನ್ನ ಗೆಲ್ಲಿಸುವಂಥ ಕೆಲಸವನ್ನು.
ಇವತ್ತು ನಮ್ಮ ಶೀನೆವಾಗುಲಿಯಲ್ಲಿ ನಮ್ಮ ಗುರುಸ್ವಾಮಿ ನಾಗರಾಜಣ್ಣನವರ ನೇತೃತ್ವದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಕುಂಭಾಭಿಷೇಕ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ಇವತ್ತು ಇಲ್ಲಿ ದೇವರ ಆಶೀರ್ವಾದ ಪಡ್ಕೊಂಡು ಅನ್ನದಾನದಲ್ಲಿ ಎಲ್ಲರೂ ಪ್ರಸಾದ ತಗೊಂಡು ಹೋಗಿದ್ದಾರೆ. ಎಷ್ಟೋ ವರ್ಷದಿಂದ ಈ ಭಾಗದಲ್ಲಿ ನಾಗರಾಜಣ್ಣನವರು ದೇವರ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ನೂರಾರು ಜನಕ್ಕೆ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿಸಿ ಶಬರಿಮಲೆಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಅವ್ರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ, ದೇಶದಲ್ಲಿ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲರೂ ಇವತ್ತು B J P J D ಎಸ್ನ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ನಮಸ್ಕಾರ.